ಎಲ್ರಿಗೂ ನಮಸ್ಕಾರ. ಧರ್ಮಸ್ಥಳವನ್ನ ಅಪಪ್ರಚಾರನೆ ಮಾಡಬೇಕು ಅಂತ ಅನ್ಕೊಂಡಿದ್ದಂಥವ್ರಿಗೆ ಇವತ್ತು ಎಸ್ ಐ ಟಿ ಒಂದು ಕಹಿ ನ್ಯೂಸ್ನ ಕೊಟ್ಟಿದೆ. ಏನು ಅಂತ ಅಂದ್ರೆ, ನಾವು ಮುಂಚಿಂದನೂ ಹೇಳ್ತಾ ಇದ್ದೋ ಚಿನ್ನಯ್ಯನಿಗೆ ಫಂಡಿಂಗ್ ಆಗಿದೆ, ಇದಕ್ಕೆ ಫಂಡಿಂಗ್ ಆಗ್ತಾ ಇದೆ, ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರ ಮಾಡ್ಲಿಕ್ಕೆ ಫಂಡಿಂಗ್ ಆಗ್ತಾ ಇದೆ ಅಂತ ಹೇಳಿ ನಾವು ಎಷ್ಟೋ ವಿಡಿಯೋಗಳನ್ನ ಮಾಡಿದ್ವಿ, ಎಷ್ಟೋ ಹೇಳಿದ್ವಿ. ತುಂಬಾ ಜನ ಅದಕ್ಕೆ ನೆಗೆಟಿವ್ ಆಗಿ ಏನೇನೋ ಮಾತಾಡಿದ್ರಿ. ಆದ್ರೆ ಇವತ್ತು ಎಸ್ ಐ ಟಿ ಒಂದು ತೀರ್ಮಾನಕ್ಕೆ ಬಂದಿದೆ. ಏನು ಅಂತ ಅಂದ್ರೆ, ಚಿನ್ನಯ್ಯನ ಒಂದು ವರ್ಷದ ಬ್ಯಾಂಕ್ ಅಕೌಂಟಿನ ಸ್ಟೇಟ್ಮೆಂಟ್ ಕಂಪ್ಲೀಟ್ ಆಗಿ ತೆಗ್ದಿದೆ. ಚಿನ್ನಯ್ಯನಿಗೆ ಇದುವರೆಗೂ ಹೋಗಿರುವಂತದ್ದು ಸುಮಾರು ಮೂರು ಲಕ್ಷ ರೂಪಾಯಿಗಳು. ಚಿನ್ನಯ್ಯನ ಅಕೌಂಟ್ಗೆ ಹೋಗಿರೋದು ಈ ಒಂದು ವರ್ಷದಲ್ಲಿ ಸುಮಾರು ಮೂರು ಲಕ್ಷ ರೂಪಾಯಿಗಳು. ಸೊ ಆ ಫಂಡಿಂಗ್ ಆಗಿರುವಂತಹವರಿಗೆ ಎಸ್ ಐ ಟಿ ನೋಟಿಸ್ ಅನ್ನ ಕಳಿಸ್ಕೊಟ್ಟಿದೆ. ಸೊ ನಾವು ಹೇಳಿದ್ದು ನಿಜ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾನೆ ಇದೆ, ಅದು ನಡಿಲಿಕ್ಕೆ ಫಂಡಿಂಗ್ ಆಗ್ತಾನೆ ಇದೆ ಅಂತ ಹೇಳಿದ್ದು. ತುಂಬಾ ಜನ ಅದಕ್ಕೆ ಫ್ಯಾಮಿಲಿನೆಲ್ಲ ಕರೆದು ಬಿಟ್ಟಿದ್ರು. I think ನೋಡೋಣ ಇವಾಗ ಏನ್ ಕರೀತಾರೆ, ಇವಾಗ ಯಾರ ಬಗ್ಗೆ ಏನೊಂದು ಮಾತಾಡ್ತಾರೆ, ಏನಂತ ಕರೀತಾರೆ ಅಂತೇಳಿ. ಅದಾದ್ಮೇಲೆ ಇನ್ನೂ ಒಂದು, ಈ ಬುರುಡೆ ಗ್ಯಾಂಗ್ ಏನಿದೆಯಲ್ಲ, ಈ ಬುರುಡೆ ಗ್ಯಾಂಗು ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಉಗ್ರ ಹೋರಾಟ ಮಾಡ್ಲಿಕ್ಕೆ ಏನಕ್ಕೆ ಅಂತ ಅಂದ್ರೆ, ಎಸ್ ಐ ಟಿ ಸರಿ ಇಲ್ಲ, ಎಸ್ ಐ ಟಿ ರಚನೆಯಾಗಿದ್ದು ಈ ಪ್ರಕರಣವನ್ನ ಹೊರಗೆ ತೆಗೆಯಕ್ಕಲ್ಲ, ಬದಲಾಗಿ ಈ ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ. ಇದು ಸ್ವತಃ ಬುರುಡೆ ಗ್ಯಾಂಗಿನ ಮೆಂಬರ್ ಆದಂತಹ ದಿನೇಶ್ ಗಾಣಿಗ ಹಾಗೂ ಜಯಂತ್ ಟಿ ಹೇಳಿರುವಂತದ್ದು. ಎಲ್ಲಿ? ಜಗದೀಶ್ ಲಾಯರ್ ಜಗದೀಶ್, ನಾಲಾಯಕ್ ಲಾಯರ್ ಜಗದೀಶ್ ಮನೆಯಲ್ಲಿ ಹೇಳಿರೋಂಥದ್ದು. ಆ ವಿಡಿಯೋವನ್ನ ಜಗದೀಶ್ ವಿಡಿಯೋ ಶೂಟ್ ಮಾಡಿ ಅಪ್ಲೋಡ್ ಕೂಡ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ತಿಳ್ಕೊಬೇಕಾಗತ್ತೆ, ಅನ್ಕೊಂಡ್ಬಿಡ್ಬೋದು ಕೆಲವೊಬ್ರು, ಆ ಎಸ್ ಐ ಟಿ ದಾರಿ ತಪ್ಪಿದೆ ಅಂತ ಅನ್ಕೋಬೋದು. ಇಲ್ಲ, ಇದಕ್ಕೆ ಇವಾಗ ಹೇಳ್ತೀನಿ ನೋಡಿ, ಅದು ಪ್ರಾಪರ್. ಎಸ್ ಐ ಟಿ ರಚನೆಯಾದಾಗ ಗಿರೀಶ್ ಮಟ್ಟಣ್ಣವರ್ ಅವರು ಲೈವ್ಗಳಿಗೆ ಬಂದು, ಆ ನೋಡಿ ಇದು ನಮ್ಮ ಹೋರಾಟದ ಮೊದಲನೇ ಗೆಲುವು, ಎಸ್ ಐ ಟಿ ರಚನೆಯಾಗಿದೆ, ಇನ್ಮೇಲೆ ನೋಡಿ ಅತ್ಯಾಚಾರಿಗಳ ಎದೆಯಲ್ಲಿ ನಡುಕ ಸೃಷ್ಟಿಯಾಗುತ್ತೆ ಅಂತ ಹೇಳಿದ್ದ ಗಿರೀಶ್ ಮಟ್ಟಣ್ಣ ಹಾಗೂ ಈ ಜಯಂತ್ ಟಿ ಹಾಗೆ ದಿನೇಶ್ ಗಾಣಿಗ, ಮಹೇಶ್ ತಿಮರೋಡಿ. ಹ್ಮ್ ಈ ಗಿರೀಶ್ ಮಟ್ಟಣ್ಣ ಒಂದು ಲೆವೆಲ್ ಮುಂದೆ ಹೋಗಿ ಇನ್ನೂ ಒಂದು ಹೇಳಿದ್ರು. ಏನಂತ, ಧರ್ಮಸ್ಥಳದ ಹೆಗ್ಗಡೆಯವರು ಧರ್ಮಸ್ಥಳದಲ್ಲಿ ಕೆಲಸ ಮಾಡೋರ ಹತ್ರ ಹೋಗಿ ಕೈ ಮುಗಿದು ನನ್ನ ಬಗ್ಗೆ ಏನೂ ಹೇಳ್ಬೇಡಿ, ಇದನ್ನೆಲ್ಲ ಮಾಡಿದ್ ನಾನೇ, ನನ್ನ ಬಗ್ಗೆ ಏನೂ ಹೇಳ್ಬೇಡಿ ಅಂತ ಕೈ ಮುಗಿದು ನಿಮಗೇನು ಬೇಕು, ಹಣ ಬೇಕಾ, ಏನ್ ಬೇಕು ಎಲ್ಲಾನು ಕೊಡ್ತೀನಿ ಅಂತ ಅಂಗಲಾಚ್ತಿದ್ದಾರೆ ಅಂತೇಳಿ ಹೇಳಿದ್ರು ಗಿರೀಶ್ ಮಟ್ಟಣ್ಣ ಅವರು.
ಇವಾಗ ಗೊತ್ತಾಗ್ತಾ ಇದೆ ಯಾರು ಅಂಗಲಾಚ್ತಿದ್ದಾರೆ ಅಂತೇಳಿ. ಹ್ಮ್ ಎಸ್ ಐ ಟಿ ಏನ್ ಸುಮ್ನೆ ರಚನೆ ಆಗ್ಲಿಲ್ಲ ರೀ. ಈ ಗಿರೀಶ್ ಮಟ್ಟಣ್ಣ ಹಾಗೂ ಈ ಬುರುಡೆ ಗ್ಯಾಂಗು ಎಲ್ಲ ಹೋಗಿ ನಮ್ಮ ಘನ ಸರ್ಕಾರಕ್ಕೆ ಹೈಯರ್ ಅಥಾರಿಟೀಸ್ಗಳಿಂದ ಪ್ರೆಷರ್ನ ಫಿಲ್ ಮಾಡಿಸಿ ಎಸ್ ಐ ಟಿಯನ್ನ ರಚನೆ ಮಾಡಿಸ್ತಾರೆ. ಆದರೆ ಎಸ್ ಐ ಟಿ ರಚನೆಯಾಗಿದ್ದು ಸರ್ಕಾರಗಳು ಚೂಸ್ ಮಾಡಿದ್ದ ಅಧಿಕಾರಿಗಳಿಂದ ಅಲ್ಲ, ಬದಲಾಗಿ ಇದೇ ಬುರುಡೆ ಗ್ಯಾಂಗಿನ ಗಿರೀಶ್ ಮಟ್ಟಣ್ಣನವರು ಕೊಟ್ಟಂತಹ ನಮಗೆ ಇಂಥವರೇ ಅಧಿಕಾರಿಗಳಿರಬೇಕು, ಇಂತಿಂಥ ಅಧಿಕಾರಿಗಳೇ ಬೇಕು ಅಂತ ಹೇಳಿ ಚೂಸ್ ಮಾಡಿದಂತಹ ಅಧಿಕಾರಿಗಳು ಈ ಎಸ್ ಐ ಟಿನ ರಚನೆ ಮಾಡಿದ್ದು ಗಿರೀಶ್ ಮಟ್ಟಣ್ಣ ಅವರೇ. ಅವರೇ ಚೂಸ್ ಮಾಡಿದಂತಹ ಅಧಿಕಾರಿಗಳು ಇವರು. ಯಾರು ಇವತ್ತು ಎಸ್ ಐ ಟಿಯಲ್ಲಿರುವಂತಹ ಅಧಿಕಾರಿಗಳು ಯಾರಿದ್ದಾರೆ ಅವರುಗಳು. ಸೊ ಆದ್ರೆ ಇವತ್ತು ಅವತ್ತು ಸೆಲೆಕ್ಷನ್ ಮಾಡಿದ್ರು, ಆದ್ರೆ ಅವರೇ ಸೆಲೆಕ್ಷನ್ ಮಾಡಿದ ಅಧಿಕಾರಿಗಳ ಮೇಲೆ ಇವತ್ತು ಇವರು ಸೋಲ್ಡ್ ಔಟ್ ಆಗ್ಬಿಟ್ಟಿದ್ದಾರೆ, ಇವರಿಗೆ ಆಮಿಷ ಬಂದ್ಬಿಟ್ಟಿದೆ ಅಂತೇಳಿ ಹೊಸ ಹೊಸ ನ್ಯೂಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಇವರ ಇನ್ನೂ ಈ ನಾಟಕಗಳು ಇನ್ನೂ ಎಷ್ಟು ದಿನ ಮುಂದುವರಿಯುತ್ತೆ ನೋಡಬೇಕಾಗಿದೆ. ಈ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಈ ಚಿನ್ನಯ್ಯನ ಮೊಬೈಲು ಮತ್ತೆ ಇವೆಲ್ಲಾನು ತಗೊಂಡು ಬರ್ಲಿಕ್ಕೆ ಅಂತ ಎಸ್ ಐ ಟಿ ಆಫೀಸರ್ಗಳು ಹೋದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಒಂದೆರಡು ತಲವಾರುಗಳು, ಆ ಗನ್ನು ಎಲ್ಲ ಸಿಕ್ಕಿತಂತಪ್ಪ. ಅದನ್ನ ಎಸ್ ಐ ಟಿ ಅಧಿಕಾರಿಗಳು ವಶಪಡಿಸ್ಕೊಂಡಿದ್ರು. ಆ ವಿಚಾರವಾಗಿ ಏನು ಆ ಗನ್ನು ಮತ್ತೆ ಆ ತಲವಾರು ಇತ್ತಲ್ವ, ಆ ವಿಚಾರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ನಿನ್ನೆ ಹಾಜರಾಗಬೇಕಾಗಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಹಾಜರಾಗಿಲ್ಲ. ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ is absconding, ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವತ್ತೇನು ಮಾಡಿದ್ದಾರೆ ಅಂದ್ರೆ, ಈ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಮಹೇಶ್ ಶೆಟ್ಟಿ ಅವರೇ ನೀವು ನಿಮ್ಮ ಮನೆಯಲ್ಲಿರುವಂತಹ ಗನ್ನಿನ ಲೈಸೆನ್ಸಿನ ಸಮೇತರಾಗಿ ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಅಂಡ್ ಮಹೇಶ್ ಶೆಟ್ಟಿ ತಿಮರೋಡಿ ಮನೇಲಿ ಏನು ಬುಲೆಟ್ ಹಾಕೊಂಡು ಹೊಡೆಯೋ ತರದ ಗನ್ನಲ್ಲ, ಅದು ಈ ಕೋತಿಗಳು ಈ ತೋಟಕ್ಕೆ ಬಂದಾಗೆಲ್ಲ ಓಡ್ಸಕ್ಕೆ ಅಂತ ಇಟ್ಕೊಂಡಂತಹ ಗನ್ನುಗಳು, ಏರ್ ಗನ್ನು. ಬಟ್ ಆದ್ರೂನು heavy air gun, heavy air ಗನ್ಗಳಿಗೆ licence ಬೇಕಾಗತ್ತೆ, ಲೈಸೆನ್ಸ್ ಮಾಡಿಸ್ಬೇಕಾಗತ್ತೆ. ಸೊ ಇಲ್ಲಿ ಆರ್ಮ್ಸ್ ಆಕ್ಟ್ ಪ್ರಕಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಜೈಲಾಗುವ ಸಾಧ್ಯತೆ ಇದೆ, ಲೈಸೆನ್ಸ್ ಇಲ್ಲ ಅಂತಂದ್ರೆ. ಆ ಕಾರಣದಿಂದಾಗಿ ಮಹೇಶ್ ಶೆಟ್ಟಿ ಅವರು ಅಪ್ಸ್ಕ್ಯಾಂಡಿಂಗ್ ಆಗಿ ತಿರುಗಾಡ್ತಿದ್ದಾರೆ. ಈ ಬುರುಡೆ ಗ್ಯಾಂಗಿಂದು ದಿನಕ್ಕೊಂದೊಂದು ಬಿಚ್ಕೊಂತ ಇದೆ. ಸ್ಟಾರ್ಟಿಂಗ್ ಗಿರೀಶ್ ಮಟ್ಟಣ್ಣ ಬಂದು ಮಾತ್ರ ಎಂತ ಅತ್ಯಾಚಾರಿಗಳ ಎದೆಯಲ್ಲಿ ನಡುಕ ಸೃಷ್ಟಿ ಆಗ್ಬಿಟ್ಟಿದೆ. ನೋಡಿ, ಎಸ್ ಐ ಟಿ ರಚನೆ ಆಯ್ತು, ನಮ್ಮ ಹೋರಾಟದ ಮೊದಲನೇ ಗೆಲುವು ಇದು, ಇನ್ನು ಮೇಲೆ ನೋಡಿ ಹಂಗೆ ಸೌಜನ್ಯ ನ್ಯಾಯ ಸಿಕ್ಬಿಡುತ್ತೆ. ಬುರುಡೆ ಆಮೇಲೆ ಯಾರ ಯಾರು ಆ ನಾನೂರ ಐವತ್ತಕ್ಕೂ ಹೆಚ್ಚು, ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಏನು ಅತ್ಯಾಚಾರಕ್ಕೆ ಬಲಿಯಾಗಿದ್ದಾರೆ ಅವರಿಗೆಲ್ಲ ನ್ಯಾಯ ಸಿಕ್ಬಿಡುತ್ತೆ ಅಂತ ಅಂದಿದ್ರು. ಇವಾಗ ಅದೇ ಗಿರೀಶ್ ಮಟ್ಟಣ್ಣನ ಟೀಮ್ ಅವ್ರು ಬಂದು ಎಸ್ ಐ ಟಿ ಅವರಿಗೆ ಕಾಸ್ ಆಗ್ಬಿಟ್ಟಿದೆ, ಬ್ರೀಫ್ ಕೇಸ್ ಹೋಗ್ಬಿಟ್ಟಿದೆ, ಹ್ಮ್ ಆಮಿಷಕ್ಕೆ ಒಳಗಾಗ್ಬಿಟ್ಟಿದ್ದಾರೆ, ಹಂಗಾಗಿ ಅವರು ಎಸ್ ಇವ್ರು ಬಂದು ಈ ಕೇಸ್ನ ಎನ್ಕ್ವೈರಿ ಮಾಡ್ಲಿಲ್ಲ, ಬದಲಾಗಿ ಈ ಕೇಸಿನಲ್ಲಿ ಇದ್ದಂತಹ ಅಷ್ಟು ಏನು ಸಾಕ್ಷಿಗಳಿತ್ತು ಅದನ್ನ ನಾಶ ಮಾಡಿದ್ದಾರೆ ಅನ್ನೋ ರೀತಿ ಸ್ಟೇಟ್ಮೆಂಟ್ಸ್ ನ ಕೊಡ್ತಿದ್ದಾರೆ. ಗೊತ್ತಿದೆ ಯಾರು ಸುಳ್ಳು ಹೇಳ್ತಿದ್ದಾರೆ ಅಂತ. ಆಕ್ಚುಲಿ ಬುರುಡೆ ಗ್ಯಾಂಗ್ ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಜನಗಳು ನಾವೇನಾದ್ರೂ ಹೊರಗಡೆ ಈ ಕಾರು ಎಲ್ಲ ಇಳಿದು ಹೊರಗಡೆ ಬಂದ್ರೆ, ಸರ್ಕಲ್ ಅಲ್ಲಿ ನಿಂತ್ಕೊಂಡ್ರೆ ಜನಗಳು ಕ್ಯಾರ ತಗೊಂಡ್ ಹಾಕ್ತಾರೆ ಅನ್ನೋದು ಗೊತ್ತೈತೆ ಬುರುಡೆ ಗ್ಯಾಂಗ್ಗೆ. ಅದಕ್ಕೆ ಹೊರಗಡೆ ಬರ್ತಾ ಇಲ್ಲ. ಸಿಕ್ಕಿದ್ರೆ ಮಾತ್ರ ಪಕ್ಕ ಹಾಕ್ತಾರೆ ಮಕ್ಳ. ನಿಮ್ಗಳಿಗೆ ಹಾಕೋದು ಪಕ್ಕ ಕ್ಯಾರ ತಗೊಂಡೆ ಹಾಕೋದು ನಿಮ್ಗಳಿಗೆ. ಹ್ಮ್ ಮೊನ್ನೆ ಕೋರ್ಟ್ಗೆ ಹೋಗಿದ್ರಲ್ಲ, ಏನಾಯ್ತು ಕೋರ್ಟಿನ ಕತೆ? ಎಳ್ಳು ನೀರು ಬಿಡ್ತಲ್ಲ ಕೋರ್ಟ್ ಅದಕ್ಕೂ. ಮೊನ್ನೆ ಏನಾಯ್ತು ಅಂದ್ರೆ, ಈ ಪುರಂದರ ಗೌಡ ಮತ್ತೆ ಈ ಸೌಜನ್ಯ ಕುಟುಂಬದ ಇನ್ನೊಬ್ಬರು ಚಿನ್ನಯ್ಯ ನಮಗೆ ಎಲ್ಲೆಲ್ಲಿ ಮೂತ್ಲೆ ಮೂತಿಟ್ಟಿದ್ದೀನಿ ಅಂತ ಹೇಳಿದಾನೆ, ನಾವ್ ಅಲ್ಲಿ ತೋರಿಸ್ತೀವಿ ಬನ್ನಿ ಅಂತ ಅಂದಾಗ ಅಫಿಷಿಯಲ್ ಆದಂತಹ ಎಸ್ ಐ ಟಿ ಲಾಯರ್ ಅವರು ಇದು dharmasthala ದ ವಿರುದ್ಧವಾಗಿ ನಡೆದಂತಹ ಒಂದು ದೊಡ್ಡ ಷಡ್ಯಂತ್ರ ಅನ್ನೋದನ್ನ ಕೋರ್ಟ್ ಮುಂದೆ ಓಪನ್ ಆಗಿ ಹೇಳಿದ್ದಾರೆ. ಇಷ್ಟು ದಿನ ನಾವು ಹೇಳಿದಲ್ಲ, ಇವತ್ತು ಲಾಯರೇ ಹೇಳಿದ್ದಾರೆ dharmasthala ದ ವಿರುದ್ಧ ನಡೆದಂತದ್ದು ಷಡ್ಯಂತ್ರನೇ ಅಂತೇಳಿ. ಸೊ ಇನ್ನೂ ಅರ್ಥ ಆಗಿಲ್ವಾ ನಿಮಗೆ? ಲಾಯರ್ ಹೇಳೋದು ಮೇಲೆ ಎಸ್ ಐ ಟಿ ಆಫೀಸರ್ ಕಡೆಯ ಲಾಯರ್ ಅಂದರೆ ಸರ್ಕಾರವೇ ಹೇಳಿದೆ ಇದು ಷಡ್ಯಂತ್ರ ಅಂತೇಳಿ. ಸರ್ಕಾರದ ಯಾರೋ ಒಬ್ಬ ಎಂ ಎಲ್ ಎ ಅಥವಾ ಎಂ ಪಿ ಅಲ್ಲ, ಲಾಯರೇ ಹೇಳಿದೆ. ಈ ವಿಚಾರಣೆಯನ್ನ ಕೇಳಿದ ಮೇಲೆ ಕೋರ್ಟು ಹಂಗಾದ್ರೆ ಗುಂಡಿ ತೆಗೆಯೋದು ಬೇಡ, ಬಿಟ್ಬಿಡ್ರಿ ಅಂತ ಅಂದಿದೆ. ಕೋರ್ಟು ಕೂಡ ಒಪ್ಕೊಂಡ್ಬಿಟ್ಟಿದೆ ಇದು ಷಡ್ಯಂತ್ರ ಅಂತ. ಆದ್ರೆ ಜನಗಳು ಕೆಲವೊಬ್ರು, ಎಲ್ಲರೂ ಅಲ್ಲ, ಕೆಲವೊಬ್ರು ಆ ಈ ಬುರುಡೆ ಗ್ಯಾಂಗು ಯಾರನ್ನ ದುಡ್ಡು ಕೊಟ್ಟು ಇಟ್ಕೊಂಡಿದ್ಯಲ್ಲ ಅಂತವ್ರುಗಳಿಗೆ ಸ್ವಲ್ಪ ತಲೆಯಲ್ಲಿ ಸಾಮಾನು ಇರ್ಬೇಕಾಗತ್ತೆ ಅಂತ ಅನ್ಕೊಳ್ತೀನಿ. ಹ್ಮ್ ಇದಿಷ್ಟು ಈ ಬುರುಡೆ ಗ್ಯಾಂಗ್ ನಾಟಕದ ವಿಚಾರಣೆಯ ವಿವರಗಳು. ಒಂದು ಕೇಸಿನ ವಿಡಿಯೋ ಆಗಿದೆ, ಇನ್ನೊಂದು ಕೇಸಿನ ವಿಡಿಯೋ ಬರ್ಬೇಕಲ್ಲ, ಬರುತ್ತೆ. ಕಾಯ್ತಿದ್ದೀರಾ ಅಂತ ಗೊತ್ತಿದೆ, ಖಂಡಿತ ಅಪ್ಲೋಡ್ ಮಾಡ್ತೀನಿ. ನಮಸ್ತೆ.